ಇಲ್ಲ ಸರ್, ಫೋರ್ ಮೆಂಬರ್ಸ್ ಇದ್ದಾರೆ ಸರ್.
ನೀವು ಬರ್ತಾ ಇಲ್ಲ ಅಂದ್ರೆ ಅವ್ರು ತೆಗ್ದಾಗ ಬೇರೆಯವ್ರು ತಗೊಳಕ್ ಏನ್ ನಿಮ್ಗೆ ಅಡ್ಡ ಏನಿದೆ?
ರಿಕ್ವೆಸ್ಟ್ ಮಾಡಿ. ಇಲ್ಲ ಸರ್, ರಿಕ್ವೆಸ್ಟ್ ಮಾಡಿದ್ವಿ ಸರ್.
ಯಾರಿಗೆ ರಿಕ್ವೆಸ್ಟ್ ಮಾಡಿದ್ರಿ?
ಅವರು SSP enterprises ಇಂದ ಅವರು ಟೆಂಡರ್ ತೊಗೊಂಡಿದ್ದಾರೆ ಸರ್. ಈಗ ಅವರೆಲ್ಲ ಪ್ರೊವೈಡ್ ಮಾಡೋಕ್ಕೆ ಅವರು DC ಆಫೀಸಲ್ಲೂ ಮಾಡಿ
ಏ, ಯಾಕ್ರಿ ಬರ್ತಾ ಇಲ್ಲ? ನನಗೆ ಕತೆ ಬರ್ದೇ ಇರೋರ್ಗೂ ಸಂಬಳ ಹೋಗ್ತಾ ಇರ್ತದೆ. ಎಲ್ಲಿ ಬ್ಲಾಕ್ ಮಾಡಿದ್ದೀರಾ?
ಎಷ್ಟು ದಿನದಿಂದ ಬರ್ತಾರೆ?
ಸರ್. 30ಯಿಂದ ಬರ್ತಾ ಇಲ್ಲ ಸರ್.
4-5 ಡೇಸಿಂದ.
4-5 ಡೇಸ್.
ಅವ್ರಿಗೆ ಸಂಬಳ ಮಾತ್ರ ಹೋಗ್ತಾ ಇರುತ್ತೆ.
ಇಲ್ಲ ಸರ್, ಈಗ
ಯಾರು ಬ್ಲಾಕ್ ಮಾಡಿದ್ದೀರಾ? ಎಲ್ಲಿ ಬ್ಲಾಕ್ ಮಾಡಿದ್ದೀರಾ? ತೋರಿಸಿ. ನೀವು ಬ್ಲಾಕ್ ಮಾಡಕ್ಕೆ ಏನು ಆದೇಶ ಕೊಟ್ಟಿದ್ದೀರಾ? ಈ ಅಟೆಂಡೆನ್ಸ್ಗೂ ಅವ್ರ ಸ್ಯಾಲ್ರಿಗೂ ಲಿಂಕ್ ಎಲ್ಲಿದೆ? ನೀವು ತಗೊಂಡಿರೋದು ಮಂತ್ಲಿ ಬೇಸಿಸ್ ಅಲ್ಲಿ ಲಿಂಕ್ ಎಲ್ಲಿದೆಯಪ್ಪ? ಅದು ಹೇಳಿ ನನಗೆ.
ಸರ್, ಅವರು ಮಂತ್ ಬೈ ಮಂತ್ ಎಂಡಲ್ಲಿ ನಮ್ಮ ಹತ್ರ ಒಂದು ರಿಪೋರ್ಟ್ ತಗೋತಾರೆ ಸರ್ ಅಟೆಂಡೆನ್ಸು. ಅದಾದಮೇಲೆ ಸ್ಯಾಲ್ರಿ ಪ್ರೊಸೆಸ್ ಮಾಡ್ತಾರೆ ಸರ್.
ಸ್ಕ್ಯಾನಿಂಗ್, ಆಫ್ಲೈನ್ ಸ್ಕ್ಯಾನಿಂಗ್ ಮಾಡಿ ಆಮೇಲೆ ಆಟೋ ಅಪ್ಲೋಡ್ ಆಗೋದು ಫೆಸಿಲಿಟಿ ಎನೇಬಲ್ ಆಗಿಲ್ವಾ?
ಆಗಿದೆ ಸರ್, ಅದೇ ವಿಂಡೋಸ್ ಅಪ್ಲೋಡ್
ಮತ್ತೆ ಈ ಎರಡು ನಿಮಗೆ ಈಗ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅದು ಆಟೋಮ್ಯಾಟಿಕಲಿ ಅಪ್ಲೋಡ್ ಆಗಬೇಕಲ್ಲ.
ಇಲ್ಲ ಸರ್, ಸ್ಕ್ಯಾನ್ ಆದಮೇಲೆ ನಮಗೆ PDF ಅಲ್ಲಿ ಸೇವ್ ಆಗುತ್ತೆ.
ಹಾಂ,
ಅದನ್ನು ನಾವು
ಹೌದ್ರಿ. ಅಪ್ಲೋಡ್ಗೆ ನೀವು ಕೊಟ್ಟು ಹೋದ್ರೆ ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತಲ್ಲ, ಆಗಲ್ವಾ ಆ ಥರ?
ಇಲ್ಲ, ಕೆಲವು ಡೇಟಾ ಎಂಟ್ರಿ ಮಾಡೋದು.
ಅದಕ್ಕೆ ಫೈಲು ಸೇವ್ ಇದನ್ನೆಲ್ಲ ನಾವು ಕ್ಯಾಟಗರಿ ಎಲ್ಲ ಕೊಟ್ಟು ಗ್ರಾಮ ಸರ್ವೆ ನಂಬರ್ ಎಲ್ಲ ಹಾಕಿ ಒಂದು ರೆಫರೆನ್ಸ್ ID create ಆದಮೇಲೆ ಡಾಕ್ಯುಮೆಂಟ್ನ ಅಟ್ಯಾಚ್ ಮಾಡಿ
ಅದೆಲ್ಲ ಈಗ ಆಫ್ಲೈನಲ್ಲಿ ಅದೆಲ್ಲ ಇರಲ್ವಾ?
ಆಫ್ಲೈನಲ್ಲಿ ಅದೇ ಇದೆ ಸರ್.
ಅದನ್ನೇ ಆಟೋ ಲೋಡ್ ಆಗಕ್ಕಾಗಲ್ವಾ?
ಹಾಂ ಸರ್.
ಸರ್, ಏನಾಗುತ್ತೆ, ಇವರು ಗಮನ ಕೊಟ್ಟಿಲ್ಲ ಅಂದರೆ ಸರ್, ಅರ್ಧದಲ್ಲೇ ಪ್ರಾಸೆಸ್ ಕಟ್ ಆಗುತ್ತೆ sir. You have to see that it is completed sir.
But ಈಗ ನೈಟ್ ಟೈಮೇ ಅದು ಅಪ್ಲೋಡ್ ಆಗೋದಕ್ಕೆ ಚೆನ್ನಾಗಿ ಆಗೋದು.
ಅಂದರೆ ಸರ್, ಇವರು ವಿಂಡೋಸ್ಗೆ ಏನು ಅಪ್ಲೋಡ್ ಮಾಡಿದ್ದಾರೆ ಸರ್, ಅದು ನೈಟ್ ಅಪ್ಡೇಟ್ ಆಗುತ್ತೆ ಸರ್ ಇದಕ್ಕೆ ಆನ್ಲೈನ್.
24 ಅವರ್ಸ್ ಆದಮೇಲೆ ನಮಗೆ ಡೇಟಾ ಬರುತ್ತೆ ಸರ್.
ಬಟ್ ಇವ್ರದ್ದು ಇಂಟರ್ವೆನ್ಷನ್ ಬೇಕು, somebody has to
ಈಗ ನೀವು ಸಿಸ್ಟಮ್ ಇಟ್ಕೊಂಡು ಜನ ಕೊಟ್ಟಿದ್ರು, ಜನ ಇಲ್ಲದೆ ನೀವು ಅವ್ರನ್ನ ಸ್ವಲ್ಪ ಒತ್ತಡ ಮಾಡಿ ಬೇರೆ ಆಲ್ಟರ್ನೇಟ್ ತಗೋಬೇಕು.
ತಗೊಂಡು
ಇಲ್ಲ ಅಂದ್ರೆ ಇದನ್ನ ಎಷ್ಟು ವರ್ಷ ಮಾಡ್ಕೊಂಡಿರೋದು ಈಗ?
ಈಗ 10,000 ರೀಚ್ ಆಗಿದೆ ಸರ್.
ಸರ್, ಅಡಿಷನಲ್ ಎಲೆಕ್ಷನ್ ಸ್ಟಾಫು ಹಾಕೊಂಡಿದ್ದೀನಿ ಸರ್.
ಈಗ ಪರ್ ಡೇ 10,000 ಸ್ಕ್ಯಾನಿಂಗ್ ಆಗ್ತಾ ಇದೆ ಸರ್. ಕನ್ಸಿಸ್ಟೆಂಟಾಗಿ ಮಾಡ್ತಾ ಇದೆ ಸರ್ ಪಾಸ್ಟ್ 1-2 ಡೇಸಿಂದ. ಅದನ್ನೇ ಕಂಟಿನ್ಯೂ ಮಾಡ್ತೀವಿ
ಈಗ ನಿಮ್ಗೆ ಈಗ ಎಲ್ಲಿ ರೆಕಾರ್ಡ್ ರೂಮ್ ನೀವೇ ನೋಡ್ತೀರಾ? ನೀವು
ಇಲ್ಲ ಸರ್, ಕುಮಾರ್ ಎಸ್.
ರೆಕಾರ್ಡು.
ಎಲ್ಲಾದ್ರೂ ಬೇರೆ ಕಡೆ ಇಟ್ಟಿದ್ದಿದ್ದ ಫೈಲ್ಸು ಅಥವಾ ಈ ಊರ್ದು ಆ ಊರಲ್ಲಿರೋದು ಆ ಥರದ್ದು ಏನಾದರೂ ಈಗ ಬೆಳಕಿಗೆ ಬಂದಿದೆಯಾ ಸ್ವಲ್ಪ
ಇಲ್ಲ ಸರ್, ಆ ಥರ ಏನು ನಮ್ಮಲ್ಲಿ ಕಂಡು ಬಂದಿಲ್ಲ. ನಮ್ಮಲ್ಲಿ
ಆಗಿದೆ ಇಲ್ಲಿವರೆಗೂ?
ಸರ್, ನಮ್ಮದು 3 ಹತ್ತತ್ರ 2.6 ಲ್ಯಾಕ್ಸ್ ಆಗಿದೆ ಸರ್ ಪೇಜಸ್. ನಮ್ಮದು 40 lakhs
45 lakh pages
ಅಂತ ಎಸ್ಟಿಮೇಟೆಡ್ ಇದೆ. ಸೊ ಇನ್ನೂ 10% ರೀಚ್ ಆಗಿಲ್ಲ.
1 5.
ಯಾವ ಕಾಲಕ್ಕಪ್ಪ ನೀವು ಮಾಡೋದು? 10,000 ಅಂದರೆ ತಿಂಗಳಿಗೆ 20,000, 22,000,
2.5 ಲಕ್ಷ. 2.5 ಲಕ್ಷ ತಿಂಗಳಿಗೆ 2.5 ಲಕ್ಷ.
2.5 ಲಕ್ಷ. ಸೊ ಹಂಗಂತಂದ್ರು ನಿಮಗೆ ಮೋರ್ ದೆನ್ ಒನ್ ಇಯರ್ ಬೇಕಲ್ಲ.
Yes, 1.5 years.
ಇನ್ನೊಂಚೂರು ಹ್ಯಾಂಡ್ಸ್ ಹಾಕೊಂಡು ಸ್ಪೀಡ್ ಅಪ್ ಮಾಡ್ತೀನಿ ಸರ್.
ಓಕೆ, ಸೊ ಈಗ ಬೇರೆ ಯಾವುದು ಈಗ ಮಿಸ್ಸಿಂಗ್ ರೆಕಾರ್ಡ್ಸು ಸಿಕ್ಕಿರೋದು?
ಸರ್, ಆ ಬಂಡಲ್ದು ಅಂದರೆ ಈಗ ಬಂಡಲ್ ನಂಬರ್ 84 ಇರೋ ರೆಕಾರ್ಡ್ಸು ನಾವು ಹುಡುಕ್ಬೇಕಾದ್ರೆ ಯಾವುದಾದ್ರೂ ಲಾಸ್ಟ್ ಟೈಮ್ ತೊಗೊಂಡಾಗ ಮಿಸ್ಪ್ಲೇಸ್ ಆಗಿ ಅದು 84 85 ಏನೋ ಸೇರಿಸಿದ್ರೆ ಅಂಥ ಫೈಲ್ಗಳು ಮಿಸ್ಪ್ಲೇಸ್ ಸಿಕ್ಕಿಲ್ಲ ಸರ್.
ಮಿಸ್ ಮ್ಯಾಚ್ ಅಂದರೆ? ಅಲ್ಲ, ಈ ಊರ್ದು ಇನ್ನೊಂದು ಊರಲ್ಲಿ ಇರೋದು ಆ ಥರದ್ದು?
ಆ ಥರ ಏನೂ ಸಿಕ್ಕಿಲ್ಲ.
ಏನು ನಿಮ್ಮದು ಈಗ 1 to 5 ಮಾಡಿದ್ದೀರಾ?
ಎಸ್ ಸರ್.
ಆಗ ಎಷ್ಟು ಬಂದಿದೆ 1 to 5 ಮಾಡಿರೋದು ನಿಮಗೆ?
ನಮಗೆ ಎರಡನೇ ಸ್ಟೇಜಲ್ಲಿ ಸರ್ 204 ಬಂದಿದೆ.
ಸ್ಟಾರ್ಟ್ ಆದಾಗಿಂದ?
ಇಲ್ಲ ಇಲ್ಲ ಸರ್, ಅವಾಗ 304 ನಾವು ಮಾಡಿದ್ವಿ ಸರ್.
ಹಾಂ, ಮುಗಿಸಿದ್ರಿ ಯಾವಾಗ?
ಸರ್, ಅದಾದಮೇಲೆ ನೆಕ್ಸ್ಟ್ ಎಷ್ಟಾಗಿದೆ ಅಂದರೆ 204.
ಹಾಂ, ಈಗ ಅದರಲ್ಲಿ ಮೆಜರ್ಮೆಂಟ್ ಎಷ್ಟಾಗಿದೆ?
ಮೆಜರ್ಮೆಂಟ್ ಅದರಲ್ಲಿ 170 ಆಗಿದೆ
ಇರೋದು ಬರೀ 170. ಯಾಕೆ
ಸರ್. ಇಲ್ಲ, 1 to 5 ಕಳಿಸಿದ್ದಾದಮೇಲೆ ನಾವು ಬೇಗ ಮಾಡಿದ್ವಿ.
ಯಾಕೆ ಕಳಿಸ್ತಾ ಇಲ್ಲ?
ಕಳಿಸಿದ್ದೀವಿ ಸರ್.
ಎಲ್ಲಿ ಈಗ ಅವರೇ ನಿಮ್ಮ ಮುಂದೆ ಹೇಳ್ತಾವ್ರಲ್ಲ, 204 ಬ್ಲಾಕ್ ಮಾತ್ರ ಬಂದಿದೆ.
200.
ಅವ್ರು ಹೇಳ್ತಾ ಇರೋದು ತಪ್ಪಿದ್ರೆ ಹೇಳಿ.
ಇಲ್ಲ, ಕರೆಕ್ಟ್.
ಮತ್ತೆ ಯಾಕೆ ನೀವು ಪೆಂಡಿಂಗ್ ಇಡ್ತಾ ಇರೋದು?
ಇಲ್ಲ ಇಲ್ಲ, ಪೆಂಡಿಂಗ್ ಇಟ್ಟಿಲ್ಲ ಸರ್.
ಅಷ್ಟೇನಾ? ಹಂಗಾದ್ರೆ ಡಿಕ್ಲೇರ್ ಮಾಡಿ, ಆಲ್ ಎಲಿಜಿಬಲ್ ಪ್ಲೇಸಸ್ ಎಲ್ಲ ಮಾಡ್ಬಿಟ್ಟಿದೀವಿ ಅಂತ.
ಇಲ್ಲ, ಇದೆ ಸರ್.
Then you ಒಂದು
ಇದೆ ಸರ್. ಒಂದು 42% of survey numbers ಈಗ ಅಟೆಂಡ್ ಮಾಡಿದ್ದೀವಿ ಸರ್. ಅನದರ್ ಈಗ
ಒಟ್ನಲ್ಲಿ ಮಾಡಕ್ ಇಂಟ್ರೆಸ್ಟ್ ಇಲ್ಲ ನಿಮ್ಗೆ.
ಇಲ್ಲ, ಕಂಟಿನ್ಯೂಸ್ಲಿ ಮಾಡ್ತಾ ಇದ್ದೀವಿ ಸರ್.
ಈಗ ಮಾಡ್ತಾ ಇದ್ರೆ ಒಂದ್ ತಿಂಗಳಲ್ಲಿ 300 ಆಗೋದು ಏನು, 4 ತಿಂಗಳಲ್ಲಿ 200 ಆಗೋದು ಏನು?
ಸ್ಪೀಡ್ ಅಪ್ ಅವಾಗ ಒಂದು 2.5 ಮಂತ್ಸ್ ನಾವು ಮಿಷನ್ ಮೋಡಲ್ಲಿ ಮಾಡಿದ್ವಿ ಸರ್.
ಈಗ 4 ತಿಂಗಳಿಗೆ ಬರೀ 200 ಯಾಕಾಗಿದೆ? I repeat my question. ನೀವು ಎಲ್ಲೆಲ್ಲೋ ನನ್ನನ್ನು ಗಿರಿಕೆ ಓಡಿಸ್ತೀರಿ, ನಾನು ಕೇಳ್ತಾ ಇರೋದು ಒಂದೇ 1.5 ತಿಂಗಳಲ್ಲಿ 300 ಆಗಿತ್ತು, ಈಗ 4 ತಿಂಗಳಲ್ಲಿ ಬರೀ 200 ಯಾಕಾಗಿದೆ?
ಸ್ವಲ್ಪ ಸ್ಲೋ ಡೌನ್ ಆಗಿದೆ ಸರ್. I will speed up.
ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ?
No sir, no,
ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ? ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ? ಬೇರೆ ಏನೇನೋ ಮಾಡ್ತೀರಾ, ನಿಮ್ಗೆ ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ. ರೆವಿನ್ಯೂದು ಇನ್ನೇನ್ ಕೆಲಸ ಇದೆ?
will speed up sir.
ಈಗ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ?
ಇದೆ ಇದೆ ಸರ್, ಖಂಡಿತ.
ಇಲ್ಲ, ಕೆಲಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ, ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ.
ಎಸ್ ಸರ್,
ಅವ್ರು 204 ಬಂದಿತ್ತು, 170 ಮಾಡಿದೀವಿ ಅಂತ ಹೇಳ್ತಾರೆ. ನೀವು ಉಳ್ದಿದ್ ಕೊಟ್ರೆ ಮಾಡ್ತಾರೆ,
ಎಸ್ ಸರ್,
ನೀವು ಕೊಡ್ತಾ ಇಲ್ಲ.
ಕೊಡ್ತಾ ಇದ್ದೀವಿ ಸರ್. ಈ ವೀಕ್ ಕೂಡ ಒಂದು 6 ನಂಬರ್ಸ್
ನೋಡ್ರಿ,
ಈ ವೀಕು 3
ಆಗಿದೆ.
ಬಾಯ್ ಮಾತ್.
ಬಂದಿದೆ. ಈ ವೀಕು ಮೂರು ಬ್ಲಾಕ್.
3, ಅದು ಒಂದು ನಂಬರಾ?
ಅಂದರೆ ನಂಬರ್ ಆಫ್
ಅಲ್ಲ, ಅದು ಒಂದು ನಂಬರಾ? ಬ್ಲಾಕ್ಸ್ ಕೇಳ್ತಾ ಇದ್ದೀನಿ.
Yes sir.
3 ಬ್ಲಾಕಾ? 3 ಬ್ಲಾಕಾ, 3 ನಂಬರಾ?
ಮೂರು ಬ್ಲಾಕ್.
3 ನಂಬರ 3 ಬ್ಲಾಕ್ ಬಂದಿದೆ.
3 ಸರ್ವೆ ನಂಬರ, 3 ಬ್ಲಾಕಾ?
ಎಸ್ ಸರ್, 3 ಸರ್ವೆ ನಂಬರ್ 3 ಬ್ಲಾಕ್ ಬಂದಿದೆ.
ಅಷ್ಟೇ, 3 ಬ್ಲಾಕು.
ರೆಸ್ಟ್ ರೆಸ್ಪಾನ್ಸ್.
ಮಿಸ್ಸಿಂಗೂನು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ, ಅಂಥವೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ? ನೀವು ಈಗ ಯಾವ್ದಾದ್ರು ಒಂದು ಸರ್ವೆ ಮಾಡ್ಕೊಂಡು ಬಂದಿದ್ದು ನೆಕ್ಸ್ಟ್ ಏನ್ ಪ್ರೋಸೆಸ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ. ಇತ್ತೀಚೆಗೆ ಈಗ ರೀಸೆಂಟ್ ಆಗಿ ಈ ವಾರದಲ್ಲಿ ಯಾವ್ದಾದ್ರು ಅನುಬಂಧ
ಎಸ್ ಸರ್, ಅನುಬಂಧ ಕಳಿಸಿದ್ದಾರೆ. ನಾವು ಎಲ್ಲರಿಗೂ ನೋಟಿಸ್ ಜಾರಿ ಮಾಡ್ತೀವಿ ಸರ್.
ಓಕೆ,
ಮತ್ತು ಫಸ್ಟು ಆಕಾರ ಬಂದು.
ಡಿಜಿಟೈಸ್ ಆಗಿದ್ರೆ ಇದನ್ನೆಲ್ಲ ನೀವು ಕೈ ಬರಹದಲ್ಲಿ ಯಾಕೆ ಬರ್ಕೊಂಡಿದ್ದೀರಿ?
ಎಸ್ ಸರ್. ಸರ್, ಇದು
ಆಟೋ ಜನರೇಟ್ ಯಾಕೆ ಆಗೋದಿಲ್ಲ?
ಅದು ಎಸ್ ಸರ್, ಎಸ್ ಸರ್.
ಆ ಕಾರ್ಬನ್ ಡಿಜಿಟೈಸ್ ಆಗಿದೆಯಲ್ಲ, ಆದ್ಮೇಲೆ ನೀವು ಅದನ್ನ ಕಾಪಿ ಮಾಡ್ಕೊಳ್ಳೋದು ಯಾಕೆ ಅಂತ ಕೇಳ್ತಾ ಇದ್ದೀನಿ.
ಸರ್, ಇವಾಗ ಆಲ್ರೆಡಿ ಇವಾಗ ಅದನ್ನ ಇವಾಗ ಕೊಟ್ಟಿದ್ದಾರೆ ಸರ್, ಫೆಚ್ ಮಾಡಿದ್ದಾರೆ ಸರ್.
ಪ್ರಿಂಟ್ಔಟ್ ಸಿಗಲ್ವಾ? ಈಗಲ್ಲ, ಇದು ನಿಮ್ಮ ಅಲ್ಲಿಂದ.